sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಹಾಲು ಉತ್ಪಾದಕರು ಬಹಳ ಸಂಕಷ್ಟದಲ್ಲಿದ್ದು, ಸರ್ಕಾರ ಹೈನುಗಾರರಿಗೆ ನೀಡುತ್ತಿರುವ ಪ್ರೋತ್ಸಾಹ ಧನವನ್ನು ಹತ್ತು ರೂಪಾಯಿಗೆ ಹೆಚ್ಚಿಸಿ ಹೈನುಗಾರರನ್ನು ಉಳಿಸಬೇಕೆಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಬಿಎನ್ ರವಿಕುಮಾರ್ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ನಾರಾಯಣ ದಾಸರಹಳ್ಳಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಉದ್ಘಾಟನೆ, ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಹಾಗೂ ನಾರಾಯಣ ದಾಸರಹಳ್ಳಿ ಗೇಟಿಂದ ಗ್ರಾಮಕ್ಕೆ ಕಲ್ಪಿಸುವ ರಸ್ತೆ ಡಾಂಬರೀಕರಣಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನಾರಾಯಣ ದಾಸರಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಶಾಸಕ ಬಿಎನ್ ರವಿಕುಮಾರ್ ಅವರು ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಾಲಿನ ಉತ್ಪಾದನೆ ಬಹಳ ಕಡಿಮೆಯಾಗುತ್ತಿದ್ದು, ಇದಕ್ಕೆ ಕಾರಣ ಹೈನುಗಾರರು ಹಾಲು ಉತ್ಪಾದನೆಯಲ್ಲಿ ಹಿನ್ನಡೆ ಹೊಂದುತ್ತಿದ್ದಾರೆ. ಆದ್ದರಿಂದ ಹೈನುಗಾರರನ್ನು ಪ್ರೋತ್ಸಾಹಿಸಲು ರಾಜ್ಯ ಸರ್ಕಾರ ಈಗಿರುವ ಐದು ಗ್ಯಾರಂಟಿಗಳ ಜೊತೆಗೆ ಆರನೇ ಗ್ಯಾರಂಟಿಯಾಗಿ ಹಾಲಿನ ಪ್ರೋತ್ಸಾಹ ಧನವನ್ನು ರು ಹತ್ತು ರುಗಳಿಗೆ ಹೆಚ್ಚಿಸಿ ಹೈನುಗಾರರನ್ನು ಪ್ರೋತ್ಸಾಹಿಸಿ ಉಳಿಸಬೇಕೆಂದು ತಿಳಿಸಿದರು.
ಹಾಲು ಒಕ್ಕೂಟದ ಬಗ್ಗೆ ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಉತ್ಪಾದಕರ ಬಗ್ಗೆ ಇವತ್ತು ಎಲ್ಲರೂ ಸವಿಸ್ತಾರವಾಗಿ ಮಾತಾಡಿದರು. ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ರೈತ, ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಶಾಸಕನಾದ ಮೇಲೆ ನಿರಂತರವಾಗಿ ಸರ್ಕಾರದಲ್ಲಿ ಇವತ್ತು ರೈತರ ಸಮಸ್ಯೆಗಳು, ವಿಶೇಷವಾಗಿ ಹಾಲು ಉತ್ಪಾದಕರ ಸಮಸ್ಯೆಗಳು ಈಗಾಗಲೇ ನಾನು ಸದನದಲ್ಲಿ ಮಾತಾಡಿದ್ದೆ. ಇವತ್ತು ನಾವು ವಾಸ್ತವಾಂಶ ಮಾತಾಡ್ತೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಆಗ್ತಕ್ಕಂಥದ್ದು ಒಂದು ಕೋಟಿ ಲೀಟರ್, ಒಂದು ಕೋಟಿ ಲೀಟರ್. ಅಂದ್ರೆ ಇವತ್ತು ಒಬ್ಬರಿಗೆ ನೂರ ನಲವತ್ತು ಎಂ ಎಲ್ ಇವತ್ತು ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಆಗ್ತದೆ. ಈ ಕಾರಣ ಇವತ್ತು ಹಾಲು ಉತ್ಪಾದಕರು ಇವತ್ತು ಹೈನುಗಾರಿಕೆ ಮಾಡೋದ್ರಲ್ಲಿ ಇವತ್ತು ಹಿನ್ನಡೆ ಆಗ್ತದೆ. ಇದಕ್ಕೆ ಕಾರಣ ಇವತ್ತು ಉತ್ಪಾದಕರು ಸಕಲ ಇವತ್ತು ಸರಿಯಾದ ರೀತಿ ಹಣ ಅವರು ಸಿಗ್ತಾ ಇಲ್ಲ. ಉದಾಹರಣೆ, ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ಹಿಂದೆ ಸುಮಾರು ಸಾವಿರದ ಇನ್ನೂರು ಲೀಟರ್ ಹಾಲು ಹೋಗ್ತಾ ಇತ್ತು. ಇವತ್ತು ಅಂತ ಗ್ರಾಮದಲ್ಲಿ ಇವತ್ತು ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನಂದ್ರೆ, ಇವತ್ತು ಒಬ್ಬರು ಒಂದು ಹಸು ಸಾಕಿದಾಗ ಅವರಿಗೆ ಇವತ್ತು ಹತ್ತು ಲೀಟರ್ ಹಾಲು ಡೈರಿಗೆ ಹಾಕಿದಾಗ ಇವತ್ತಿನ ದರದಲ್ಲಿ ಅವ್ರು ಕೇವಲ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಸಿಗ್ತಾ ಇದೆ. ಇವತ್ತು ಹೊರ ತಾಲೂಕು, ಹೊರ ರಾಜ್ಯಗಳಿಗೆ ಹೋಗಿ ಇವತ್ತು ಎಂಟು ಎಂಟು ಗಂಟೆ ಕೆಲಸ ಮಾಡ್ಕೊಂಡು ಬಂದಂಥವ್ರಿಗೆ ಇವತ್ತು ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಸಂಬಳ ಸಿಗ್ತದೆ. ಇದನ್ನೆಲ್ಲ ನಾವು ಜನಪ್ರತಿನಿಧಿಗಳು, ಸರ್ಕಾರದವರು, ಒಕ್ಕೂಟದವರು ಇದನ್ನು ಗಮನಿಸಬೇಕು. ಇವತ್ತು ನಿರಂತರವಾಗಿ ರಾಜ್ಯ ಸರ್ಕಾರಕ್ಕೂ ಈ ರಾಜ್ಯದ ಮುಖ್ಯಮಂತ್ರಿಗೂ ನಾವು ತರ್ತಾ ಇದ್ವಿ. ನೀವು ಸರ್ಕಾರದವರು ಇವತ್ತು ನೀವು ಐದು ಗ್ಯಾರಂಟಿ ಕೊಡ್ತಾ ಇದ್ರಿ, ಸಂತೋಷ.
ಆರನೇ ಗ್ಯಾರಂಟಿ ಅನ್ನೋದು ಇವತ್ತು ಈ ರಾಜ್ಯದಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥ ಹಾಲು ಉತ್ಪಾದಕರಿಗೆ ನೀವು ಹತ್ತು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಂತೇಳಿ ಈಗಾಗಲೇ ಸರ್ಕಾರದ ಸದನದಲ್ಲೂ ಮಾತಾಡಿದ್ದೀರಿ. ನಾನು ವೈಯಕ್ತಿಕವಾಗಿ ಸಂಬಂಧಪಟ್ಟಂತ ಸಚಿವರು ವೆಂಕಟೇಶ್ ಅವ್ರ ಗಮನಕ್ಕೂ ತಂದಿದ್ದೀರಿ, ಸರ್ಕಾರದ ಗಮನಕ್ಕೂ ತಂದಿದ್ದೀರಿ. ಒಟ್ಟಾರೆ ಇವತ್ತು ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ನಾವು ಹೊರರಾಜ್ಯದಿಂದ ಹಾಲು ತರ್ತಕ್ಕಂಥ ತಪ್ಪಿಸಂತ ಕೆಲಸ ಇವತ್ತು ಹಾಲು ಒಕ್ಕೂಟದವರು, ಸರ್ಕಾರದವರು, ಜನಪ್ರತಿನಿಧಿಗಳು ಇವರೆಲ್ಲ ಗಮನ ಹರಿಸ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಅವರು
ಕೋಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ಮಾತನಾಡಿ, ಗ್ರಾಮಗಳಲ್ಲಿ ದೇವಸ್ಥಾನ ಎಷ್ಟು ಮುಖ್ಯವೋ ಹಾಲು ಉತ್ಪಾದಕರ ಸಹಕಾರ ಸಂಘವೂ ಅಷ್ಟೇ ಮುಖ್ಯ ಎಂದು ತಿಳಿಸಿದರು.
ಮಾಡಿದಾಗ ಬಹುಶಃ ಏನಿತ್ತು ಇವತ್ತು ಕೂಡ ಅಷ್ಟೇ ಇದೆ. ಅದು ಮೇಲಕ್ಕೆ ಹೋಗಿಲ್ಲ. ನಾನು ಸುಮಾರು ಕಡೆ ಹೇಳಿದ್ದೀನಿ, ನಾವು ಕೆಳಕ್ಕಂತೂ ಬರಲಿಲ್ಲ. ಇವತ್ತು ಚಿಕ್ಕಬಳ್ಳಾಪುರ ನಮಗಿಂತ ಹೆಚ್ಚಿಗೆ ಹಾಲು ಸಂಗ್ರಹಣೆ ಮಾಡ್ತಾ ಇದ್ದ ತಾಲೂಕು ಅಂತ ಹೇಳ್ತಾರೆ ಹಳೆ ನಮ್ಮ ಅಧಿಕಾರಿಗಳು. ಅವ್ರು ಇವತ್ತು ತುಂಬಾ ಕಮ್ಮಿ ಆಗ್ಬಿಟ್ಟಿದೆ ಅಲ್ಲಿ ಹಾಲು ಉತ್ಪಾದನೆ. ಅದಕ್ಕೆ ನಾನಾ ಥರ ಕಾರಣಗಳಿರ್ಬೋದು. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಹುಶಃ ನಾವು ನನಗೆ ಐದಾರು ವರ್ಷ ನೋಡ್ಕೊಂಬಂದಾಗ ನಾವು ಕೆಳಗೆ ಬರಲಿಲ್ಲ, ನಾವು ಮೇಲಕ್ಕೆ ಕೂಡ ಹೋಗಿಲ್ಲ, ಇದು ಕೂಡ ಆಗಿಲ್ಲ. ಅದಕ್ಕೆ ಕಾರಣ ಬಹುಶಃ ನಾನು ನಾನು ವೈಯಕ್ತಿಕವಾಗಿ ಯೋಚನೆ ಮಾಡೋದೇನಂದ್ರೆ, ಇವತ್ತು ನಾವು ರೇಷ್ಮೆ ಸಾಕಾಣಿಕೆ ನಮ್ಮ ತಾಲೂಕಿನಲ್ಲಿ ಅತಿ ಕಮ್ಮಿ ಆಗ್ತಾ ಬರ್ತಾ ಇರೋದು ಒಂದು ಕಾರಣ ಇರ್ಬೋದು. ಯಾಕಂದ್ರೆ ಇವತ್ತು ನಿಮಗೆಲ್ಲ ಗೊತ್ತಿದ್ದಾಗೆ ಹಾಲು ಉತ್ಪಾದನೆಗೆ ಜೊತೆಯಾಗಿರ್ತಕ್ಕಂಥದ್ದು ರೇಷ್ಮೆ ಸಾಕಾಣಿಕೆ. ಇವತ್ತು ನಾವು ಯಾಕೆ ಮೊದಲಿನ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡ್ತಾ ಇದ್ವಿ ಅಂದ್ರೆ, ಆ ರೇಷ್ಮೆ ಸಾಕಾಣಿಕೆ ಮಾಡುವಂಥದ್ದೆಲ್ಲ ಹಾಲನ್ನ ಹಸುಗಳನ್ನ ಸಾಕಾಣಿಕೆ ಮಾಡುವಂಥ ಒಂದು ಕೆಲಸ ಆಗ್ತಾ ಇತ್ತು. ಹಾಗಾಗಿ ಜೊತೆ ಜೊತೆಗೆ ಹೋಗ್ತಾ ಇರೋದ್ರಿಂದ ಬಹುಶಃ ನಾವು ಚೆನ್ನಾಗಿ ಹಾಲು ಉತ್ಪಾದನೆ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಕಮ್ಮಿ ಆದರೂ ಕೂಡ ರೇಷ್ಮೆ ಸಾಕಾಣಿಕೆ ನಮ್ಮ ತಾಲೂಕಿನಲ್ಲಿ ಇಳಿಮುಖ ಆಗಿರೋದು ನಿಮಗೆಲ್ಲ ಗೊತ್ತು. ಕಮ್ಮಿ ಆದರೂ ಕೂಡ ಇವತ್ತು ಅದೃಷ್ಟವಶಾತ್ ನಾವು ಹಾಲು ಉತ್ಪಾದನೆ ಕೆಳಗೆ ಬಂದಿಲ್ಲ, ಮೇಲಕ್ಕೆ ಹೋಗಿಲ್ಲ ಅಷ್ಟೇ. ಅದನ್ನ ಬಹುಶಃ ನಾನು ನಮ್ಮ ರೈತರಲ್ಲಿ ಪ್ರಾರ್ಥನೆ ಮಾಡೋದೇನಂದ್ರೆ, ಬಹುಶಃ ನಿಮಗೆ ಇಂಥ ಒಂದು ಸಂಸ್ಥೆ, ಇವತ್ತು ನಾವು ರೈತರ ಹೋರಾಟಗಳನ್ನ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಅದು ಇವತ್ತು ಇವತ್ತಿನಲ್ಲಿ ಶುರುವಾಗಿರೋದ್ರಲ್ಲ, ಸ್ವಾತಂತ್ರ್ಯ ಬಂದಾಗಿಂದ ಕೂಡ. ಯಾಕಂದ್ರೆ ಅದಕ್ಕೆ ಮೊದಲು ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಏನು ಗುಜರಾತ್ನ ಅಮೂಲು ಸಂಸ್ಥೆ ಇವತ್ತು ಇಡೀ ದೇಶದಲ್ಲ ಪ್ರಪಂಚದಲ್ಲಿ ಪ್ರಖ್ಯಾತಿ ಪ್ರಖ್ಯಾತಿ ಹೊಂದಿರತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆ
ಜೆಡಿಎಸ್ ಮುಖಂಡ ತಾದೂರು ರಘು ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ಈ ಗ್ರಾಮದಲ್ಲಿ ಒಂದು ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕ ಬೇಕಂತೇಳಿ ಅವರು ಬೇಡಿಕೆ ಇಟ್ಟಿದ್ರು. ಅದೇ ರೀತಿ ಈಗ ನಾರಾಯಣ ದಾಸರಹಳ್ಳಿ ಗ್ರಾಮಕ್ಕೆ ಏನೀಗ ರಸ್ತೆಯ ಗುದ್ದಲಿ ಪೂಜೆ ಸುಮಾರು ಎಪ್ಪತ್ತು ಲಕ್ಷ ಅನುದಾನದಲ್ಲಿ ಏನು ನಮ್ಮ ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು ಕ್ಷೇತ್ರಕ್ಕೆ ಹತ್ತು ಕೋಟಿ ಅನುದಾನ ಕೊಟ್ಟಿರ್ತಾರೆ. ಆ ಹತ್ತು ಕೋಟಿ ಅನುದಾನದಲ್ಲಿ ನಮ್ಮ ಜಂಬೂರು ಹೋಬಳಿಯ ನಾರಾಯಣದಾಸಹಳ್ಳಿ ಗ್ರಾಮಕ್ಕೆ ಎಪ್ಪತ್ತು ಲಕ್ಷ, ಅದೇ ರೀತಿ ನಾಗಮಂಗಲ ಪಂಚಾಯಿತಿ ಎನ್ ಹೊಸಳ್ಳಿ ಗ್ರಾಮಕ್ಕೆ ಸುಮಾರು ಅರವತ್ತು ಲಕ್ಷ ಅನುದಾನ ನಮ್ಮ ಶಾಸಕರು ಈ ಭಾಗದ ರಸ್ತೆಗಳ ಒಂದು ಏನು ಬಹಳ ಈ ರಸ್ತೆಗಳಲ್ಲಿ ಓಡಾಡಬೇಕಾದ್ರೆ ಸಾರ್ವಜನಿಕರು ಬಹಳ ಶಾಪ ಹಾಕಿ ಓಡಾಡುವಂತ ಪರಿಸ್ಥಿತಿ ಬಂದಿದೆ. ಅದೇ ರೀತಿ ಏನು ಈಗ ಚೀಮಂಗಲ ಮತ್ತು ಎಚ್ ಕ್ರಾಸ್ ಮಾರ್ಗವಾಗಿ ಸುಮಾರು ಐದು ಕೋಟಿ ಅನುದಾನದಲ್ಲಿ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅಲ್ಲಿ ಈಗಾಗಲೇ ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಮುಗಿದಿದೆ, ಮೋಸ್ಟ್ಲಿ ಸೋಮವಾರದಿಂದ ಕಾಮಗಾರಿ ಪ್ರಾರಂಭ ಆಗುತ್ತೆ. ಅದೇ ರೀತಿ ಚೀಮಂಗಲದಿಂದ ಏನು ಈಗ ನಮ್ಮ ಹೊಲಪನಹಳ್ಳಿ, ಹಿರೇಬಾಲೆ, ಸೋಂಪುರ ರಸ್ತೆಗೆ ಸುಮಾರು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಗಳು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಯಾಕಂದ್ರೆ ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ಮೇಲೆ ನಮಗೆ ವಿಶೇಷವಾಗಿ ಭಯ ಆಯಿತು. ಯಾಕಂದ್ರೆ ನಮ್ಮ ಶಾಸಕರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಿರುವಂತಹ ಸರ್ಕಾರಗಳಲ್ಲಿ ಏನು ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಾವು ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ನಾವು ಹಿಂಗೆ ಈ ಕ್ಷೇತ್ರದ ಜನರ ನಮ್ಮ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅವ್ರ ಋಣ ತೀರ್ಸಕ್ಕಾಗಲ್ಲ ಅಂತ ಅವರು ಕಳೆದ ಒಂದೂವರೆ ವರ್ಷಗಳಿಂದ ಬಹಳ ನೋವು ತಿಂದಿದ್ದಾರೆ. ಅದೇ ರೀತಿ ಏನು ಈ ಈಗ ಸೀಮಾಂಧ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಗ್ರಾಮಕ್ಕೆ ಶಾಸಕರಾದ ಮೇಲೆ ಶುದ್ಧ ನೀರಿನ ಘಟಕಗಳು, ಒಂದು ಹೊಲಪನಹಳ್ಳಿ ಗ್ರಾಮ, ಒಂದು ತಾಟ್ಪರ್ತಿ ಗ್ರಾಮ, ಅದೇ ರೀತಿ ನಾರಾಯಣದಾಸಹಳ್ಳಿ ಗ್ರಾಮ. ಏನು ನಮ್ಮ ಶಾಸಕರು ಗುರಿ ಮೊದಲನೇದಾಗಿ ಏನು ಈ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ, ಮೂಲಭೂತ ಸೌಲಭ್ಯಗಳನ್ನ ಅವ್ರು ಒದಗಿಸ್ಬೇಕಂತೇಳಿ ಸದಾಕಾಲ ಅವ್ರ ಮನಸ್ಸು ತುಡಿತಾ ಇರುತ್ತೆ. ಅದೇ ರೀತಿ ಇನ್ನ ತಾಲೂಕಿನಾದ್ಯಂತ ಸುಮಾರು
ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುಬ್ರಹ್ಮಣಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜಿಲ್ಲಾ ಹಾಲು ಒಕ್ಕೂಟ ವ್ಯವಸ್ಥಾಪಕ ಶ್ರೀನಿವಾಸ್ ಗೌಡ, ವಿಸ್ತರಣಾಧಿಕಾರಿ ಜಯಚಂದ್ರ, ಪಿಡಿಒ ತನ್ವೀರ್, ಗ್ರಾಮದ ಮುಖಂಡರಾದ ಸಮರ್ಥರಾಜ್, ಗುತ್ತಿಗೆದಾರ ಸೊನ್ನೇಗೌಡ, ಉಜುಗುರು ರಾಮಣ್ಣ, ಕಸಪ್ಪ ಅಧ್ಯಕ್ಷ ಪಟೇಲ್ ನಾರಾಯಣ ಸ್ವಾಮಿ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಅಣ್ಣ ಹಂಗೆ ಹಂಗೆ ಅಣ್ಣ, ಇಲ್ಲಿ ನೋಡೋಣ ಅಣ್ಣ.
ಅಯ್ಯೋ, ಈ ಕಡೆ ಬಾ.
ಹ್ಮ್. ಇದು
ಸೌರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಃ ಜಾತವೇದೋ ಮಮಾವಹ ಆರ್ದ್ರಾಂ ಯಕ್ಕರ್ಣಿಂ ವಿಷ್ಣೆ ಪಿಂಗಳಾಂ ಪದ್ಮಮಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ.
ಆಯ್ತಾ?
ಆಯ್ತು ಆಯ್ತು ಬಿಡು.